ಭಾರತೀಯ ಅಂತರಿಕ್ಷ ಸ್ಟೇಷನ್ ಅಂತ ಎರಡ್ ಸಾವಿರದ ಇಪ್ಪತ್ತೆಂಟರ ಸುಮಾರಿಗೆ ಅದರ ಮೊದಲ ಹಂತನ ಉಡಾಯಿಸೋಣ ಅಂತ ಇದ್ದೀವಿ. ನಾವು ಯಾವ ರೀತಿ ಉಪಗ್ರಹಗಳನ್ನ, ರೋಬೋಟ್ ನೌಕೆಗಳನ್ನ ನಿರ್ಮಾಣ ಮಾಡ್ತೀವೋ ಕೆಲ ಮಟ್ಟಿಗೆ ಅದೇ ರೀತಿ.
ಹ್ಮ್.
ಆದ್ರೆ ಅದರಲ್ಲಿ ಮಾನವರಿರೋದ್ರಿಂದ ಮಾನವರಿರೋದ್ರಿಂದ ಆ ಮಾನವರ ವಾಸಕ್ಕೆ ಅಗತ್ಯವಾದ ಪರಿಕರಗಳನ್ನು, ಪರಿಸರವನ್ನು, ಅನುಕೂಲಗಳನ್ನು ಅದರಲ್ಲಿ ಕಲ್ಪಿಸಬೇಕು.
ಅದ್ರದ್ದು
ಗಗನಯಾನ ಕಾರ್ಯಕ್ರಮ ಅನ್ನೋದನ್ನ ಭಾರತೀಯ ಅಂತರಿಕ್ಷ ಕಾರ್ಯಕ್ರಮದ ಅಂಗವಾಗಿ ಇದನ್ನ ಹಮ್ಮಿಕೊಳ್ಳಲಾಗಿದೆ. ನಮ್ಮ ಮಾನವ ಸಹಿತ ಅಂತರಿಕ್ಷಯಾನ ಅಂದ್ರೆ ಗಗನಯಾತ್ರಿಗಳನ್ನ ಬಳಸಿಕೊಂಡು ನಡೆಸುವಂತಹ ಅಂತರಿಕ್ಷಯಾನ ಕಾರ್ಯಕ್ರಮದ ಮೊದಲ ಹೆಜ್ಜೆ ಇದು ಗಗನಯಾನ.
ಹ್ಮ್ ಹ್ಮ್
ಇದರಲ್ಲಿ ನೋಡಿ ನಾಲ್ಕು ಜನ ಗಗನಯಾತ್ರಿಗಳನ್ನ ಆಯ್ಕೆ ಮಾಡಲಾಗಿತ್ತು. ಪ್ರಶಾಂತ್ ಬಾಲಕೃಷ್ಣನ್ ನಾಯರ್, ಅಜಿತ್ ಕೃಷ್ಣನ್, ಅಂಗದ್ ಪ್ರತಾಪ್, ಶುಭಾಂಶು ಶುಕ್ಲಾ. ಈ ಇಂಟರ್ನ್ಯಾಷನಲ್ ಸ್ಪೇಸ್ ಸ್ಟೇಷನ್ ಶುಭಾಂಶು ಶುಕ್ಲಾ ಅವರು ಹೋಗಿ ಬಂದಿದ್ದು.
ಹಾ ಹ್ಮ್
ಸುಮಾರು ಆರು ಬೆಡ್ರೂಮ್ ಇರುವಂತಹ, ಆರು ಕೋಣೆಗಳಿರುವಂತಹ ದೊಡ್ಡ ಮನೆಯಷ್ಟು ದೊಡ್ಡದಾಗಿದೆ ಒಳಗಡೆ ಜಾಗ.
ಹ್ಮ್ ಭೂಮಿಯಿಂದ ಎಷ್ಟು ಕಿಲೋಮೀಟರ್ ದೂರದಲ್ಲಿರುತ್ತೆ ಅದು?
ಓ, ಬಹಳ ಒಳ್ಳೆ ಪ್ರಶ್ನೆ.
ಹ್ಮ್.
ಸುಮಾರು ನಾನ್ನೂರು ಕಿಲೋಮೀಟರ್ ಎತ್ತರದಲ್ಲಿ.
ಪೂರ್ತಿ ಎಪಿಸೋಡ್ ನೋಡಲು First View Kannada channel subscribe ಮಾಡಿ.